ಎರಡು ಸಾವಿರದ ಇಪ್ಪತ್ತೈದನೇ ಮಾರ್ಚ್ ಎರಡಕ್ಕೆ ಅಮ್ಮ ನೂತನ ಸ್ವರ್ಣಗದ್ದುಗೆಯಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿದ್ದಾರೆ. ಮಾರ್ಚ್ ಐದಕ್ಕೆ ಬ್ರಹ್ಮಕಲಶೋತ್ಸವ ನಡೆಯಲಿದೆ. ಈಗಾಗಲೇ ಪ್ರಪಂಚಾದ್ಯಂತ ಇರುವ ಭಕ್ತರ ಎಲ್ಲ ಒಂದು ಶಿಲಾ ಸೇವೆಯ ಮುಖಾಂತರ ನಡೆಯುತ್ತಲಿದ್ದು, ಈ ಒಂದು ಧಾರ್ಮಿಕ ಒಂದು ಕಾರ್ಯಕ್ರಮಗಳು ಆಗುವ ಮೊದಲು ಸಾನ್ನಿಧ್ಯದ ಇನ್ನೂ ಸಾನ್ನಿಧ್ಯದ ವೃದ್ಧಿಗಾಗಿ ಒಂದು ಕಾರ್ಯಕ್ರಮಗಳನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇನೆಂದರೆ ನವದುರ್ಗಾ ಲೇಖನ ಯಜ್ಞ. ಭಕ್ತಾದಿಗಳು ಎಲ್ಲೆಲ್ಲಿ ಹೊರ ದೇಶಗಳಲ್ಲಿ, ಪರ ಊರಿನಲ್ಲಿ ಎಲ್ಲಿದ್ದವರೂ ಕೂಡ ಕಾಪು ನಮ್ಮನ ಸನ್ನಿಧಾನಕ್ಕಾಗಿ ನವದುರ್ಗಾ ನವದುರ್ಗೆಯವರ ಹೆಸರನ್ನು ಬರೆಯುವ ಮೂಲಕ ನವದುರ್ಗಾ ಲೇಖನ ಯಜ್ಞ ಅಂತ ಒಂದು ಕಾರ್ಯಕ್ರಮವನ್ನು ನಮ್ಮ ಪ್ರಧಾನ ತಂತ್ರಿಗಳಾದ ಕುಮಾರಗುರು ತಂತ್ರಿಯವರ ಒಂದು ಮಾರ್ಗದರ್ಶನದಲ್ಲಿ ಪೇಜಾವರ ಶ್ರೀಗಳ ಅನುಗ್ರಹ ಸಂದೇಶದೊಂದಿಗೆ ಈಗಾಗಲೇ ಅದಕ್ಕೆ ರೂಪುರೇಷೆಗಳನ್ನೆಲ್ಲ ತಯಾರಿಸಿದ್ದೇವೆ. ಇದರಿಂದ ನಾಡ್ದು ಬ್ರಹ್ಮಕಲಶಕ್ಕೆ ಬಹಳಷ್ಟು ಒಂದು ಶಕ್ತಿ ಬರಲಿದೆ. ಈ ಒಂದು ಲೇಖನ ಯಜ್ಞಕ್ಕೆ ಅಭಿವೃದ್ಧಿ ಸಮಿತಿಯ ಒಂದು ಉಸ್ತುವಾರಿಯಲ್ಲೇ ಇನ್ನೊಂದು ಸಮಿತಿ ಮಾಡಬೇಕೆಂಬುದಾಗಿ ನಾವೆಲ್ಲ ನಿಶ್ಚಯಿಸಿ ಆಲೋಚನೆ ಮಾಡುತ್ತಿರುವಾಗ ಈ ಸಮಿತಿಗೆ ಒಂದು ಒಳ್ಳೆಯ ಅಧ್ಯಕ್ಷರು, ದೈವಭಕ್ತರು, ಅನುಭವಿಗಳು ಆದ ಶ್ರೀ ಕೆ ರಘುಪತಿ ಭಟ್ರ ಒಂದು ನಮಗೆ ಪ್ರೇರಣೆ ಬಂತು. ಇದು ಹೇಗಂದರೆ ಅಮ್ಮನೇ ಪ್ರೇರಣೆ ಕೊಟ್ಟಾಗ ಇಲ್ಲಿ ಹೆಚ್ಚಿನ ಸಮಿತಿಗಳು ಆದದ್ದೆಲ್ಲ ಯಾರನ್ನೊಬ್ಬರನ್ನು ಆಲೋಚಿಸಿದರೆ ಬೇರೆಯವರು ಆಗ್ತಾ ಇದ್ರು. ಈ ರೀತಿಯಾಗಿ ಅಮ್ಮನ ಪ್ರೇರಣೆ ಏನಾಗ್ತದೆ ಅಂತ ಸಮಿತಿ ಆಗ್ತಾ ಇತ್ತು. ಪ್ರಥಮ ಅಧ್ಯಕ್ಷರು ಆಗಲಿಕ್ಕೆ ಅಮ್ಮನ ಪ್ರೇರಣೆ, ಅದಕ್ಕಾಗಿ ಶ್ರೀ ರಘುಪತಿ ಭಟ್ರು ಇದರ ಅಧ್ಯಕ್ಷರಾಗಿ ಆಗಬೇಕಂತ ನಾವು ಕೇಳಿಕೊಂಡಾಗ ಅವರು ಸಂತೋಷದಿಂದ ಒಪ್ಪಿದ್ದಾರೆ. ಅದನ್ನೆಲ್ಲ ನಾವು ಈಗಾಗಲೇ ಆಲೋಚನೆ ಮಾಡಿದ್ದೇವೆ. ಅದರಲ್ಲಿ ಕಾರ್ಯಾಧ್ಯಕ್ಷರಾಗಿ ಶ್ರೀ ಕೃಷ್ಣ ಪ್ರಸಾದ್ ಅಡ್ಯಂತಾಯ, ಮಾಜಿ ಅಧ್ಯಕ್ಷರು, ವ್ಯವಸ್ಥಾಪನಾ ಸಮಿತಿ, ಮೂಕಾಂಬಿಕಾ ದೇವಸ್ಥಾನ, ಕೊಲ್ಲೂರು. ಇನ್ನೊಬ್ಬರು ಕಾರ್ಯಾಧ್ಯಕ್ಷರು ಉದಯಕುಮಾರ್ ಶೆಟ್ಟಿ ಮುನಿಯಾಲು, ಉದ್ಯಮಿಗಳು, ಕಾರ್ಕಳ. ಇನ್ನು ಉಪಾಧ್ಯಕ್ಷರಾಗಿ ಶ್ರೀ ಹರಿಯಪ್ಪ ಕೋಟ್ಯಾನ್, ಆಡಳಿತ ನಿರ್ದೇಶಕರು, ಹೋಟೆಲ್ ಕಾರ್ತಿಕ್ ಎಸ್ಟೇಟ್, ಅಂಬಲ್ಪಾಡಿ, ಉಡುಪಿ. ಇನ್ನೊಬ್ಬರು ಉಪಾಧ್ಯಕ್ಷರಾಗಿ ಡಾಕ್ ಶ್ರೀಮತಿ ಡಾಕ್ಟರ್ ವಿದ್ಯಾಶಂಕರ್ ಶೆಟ್ಟಿ, ಶಿಕ್ಷಣ ತಜ್ಞರು ಹಾಗೂ ಸಹ ಸಂಸ್ಥಾಪಕರು, ನಿತಿನ್ ಸೊಲ್ಯೂಷನ್ ಆ್ಯಂಡ್ ಎಸ್ಟೇಟ್ ಇವರು. ಇನ್ನೊಬ್ಬರು ಉಪಾಧ್ಯಕ್ಷರಾಗಿ Shri Ashok Kumar Shetty, senior general manager, Aspen S C Z Padubidri. ಹಾಗೆ ಇದರ ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀ ಮಹೇಶ್ ಠಾಕೂರ್, ಉದ್ಯಮಿಗಳು, ಉಡುಪಿ. ಕೋಶಾಧಿಕಾರಿಯಾಗಿ ಶ್ರೀ ಕೆ ವಿಶ್ವನಾಥ್, ನಿವೃತ್ತ ಎಲ್ I S ಅಭಿವೃದ್ಧಿ ಅಧಿಕಾರಿ ಹಾಗೂ ಸಂಘಟನಾ ಕಾರ್ಯದರ್ಶಿಯಾಗಿ ಶ್ರೀ ಸಂದೀಪ್ ಕುಮಾರ್ ಮಂಜ, ಅಧ್ಯಕ್ಷರು, ಉಡುಪಿ ಜಿಲ್ಲಾ ಬ್ರಾಹ್ಮಣ ಸಂಘ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರು. ದುರ್ಗಾ ಲೇಖನ ಸಮಿತಿಯು ಒಂದೂವರೆ ಎರಡು ತಿಂಗಳಲ್ಲಿ ಎಲ್ಲ ಎರಡು ಜಿಲ್ಲೆಯಲ್ಲಿ ಅಲ್ಲಲ್ಲಿ ಪ್ರತಿ ಗ್ರಾಮ ಪ್ರತಿ ದೇವಸ್ಥಾನಗಳ ಎಂಬಂತೆ ಎಲ್ಲ ಪ್ರವಾಸ ಮಾಡಲಿದ್ದಾರೆ. ಈ ನವದುರ್ಗಾ ಲೇಖನದ ಬಗ್ಗೆ, ನವದುರ್ಗನ ಲೇಖನ ಅಂದರೆ ಏನು, ಅದರ ಮಹತ್ವ ಏನು, ಮಾಡುವ ವಿಧಾನ ಏನು ಎಂಬುದಾಗಿ ನಮ್ಮ ಸಮಿತಿಯ ಮುಖಾಂತರ ಭಕ್ತರಿಗೆಲ್ಲ ತಿಳಿಯಲಿದೆ. ಆದ್ದರಿಂದ ಭಕ್ತರೆಲ್ಲರೂ ನವದುರ್ಗಾ ಲೇಖನದ ಪುಸ್ತಕವನ್ನು ಕಾಯ್ದಿರಿಸಿಕೊಳ್ಬೇಕಾಗಿ ನಾನು ಈ ಮೂಲಕ ಎಲ್ಲರನ್ನು ಕೇಳಿಕೊಳ್ತಾ ಇದ್ದೇನೆ. ಪ್ರಥಮವಾಗಿ ಪೇಜಾವರ ಶ್ರೀಗಳು ನವದುರ್ಗಾ ಲೇಖನವನ್ನು ಬರೆಯುವ ಮೂಲಕ, ಅದರ ವಿಧಿವಿಧಾನಗಳನ್ನು ಮಾಡುವ ಮೂಲಕ ಇದು ಇದರ ಪುಸ್ತಕದ ಉದ್ಘಾಟನೆ ಆಗಲಿದೆ. ಆ ದಿವಸದಿಂದ ನಾವು ಭಕ್ತರಿಗೆ ಪುಸ್ತಕ ಕೊಡುವ ಕಾರ್ಯಕ್ರಮ. ಈಗ ನೀವು ಕಾಯ್ದಿರಿಸಿದಲ್ಲಿ ಅದರೊಟ್ಟಿಗೆ ನವದುರ್ಗಾ ನಾಮ ಜಪ ಪಠಣೆಯನ್ನು ಮಾಡುತ್ತಾ ಇದ್ದಲ್ಲಿ ನಾಡ್ದು ಈ ಪುಸ್ತಕ ನಿಮ್ಮ ಮನೆಗೆ ಬರುವಾಗ ನಿಮಗೆ ಅದರ ಅನುಭವ ಆಗ್ತದೆ. ಮನೆಯಲ್ಲಿ ಖಂಡಿತ ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗ್ತದೆ. ಅದು ನಮ್ಮೆಲ್ಲರ ಇಷ್ಟು ಸಮಯದಿಂದ ನಾನು ಸ್ವತಃ ಇದರಲ್ಲಿ ತುಂಬ ತೊಡಗಿಸಿಕೊಂಡವನಿಗೆ ನನಗೆ ಆಗುತ್ತಿರುವ ಅನುಭವ ಇದು. ಕಾಪು ನಮ್ಮನ ಈ ಸನ್ನಿಧಿ ಅಂದರೆ ಇದೊಂದು ಪವಾಡ ಕ್ಷೇತ್ರವೇ. ಇಲ್ಲಿ ಇದೊಂದು ಮಿರಾಕಲ್ ಸೆಂಟರೇ ಆಗ್ತದೆ, ಆಗ್ತಾ ಇದೆ ನಿತ್ಯ. ನೀವು ಕೇಳಿದಾಗೆ ಇದು ಪ್ರಚಾರದಿಂದಾಗಿ, ಧಾರ್ಮಿಕ ವಿಧಿವಿಧಾನದಿಂದಾಗಿ ಆ ಕ್ಷೇತ್ರದ ಸಾನ್ನಿಧ್ಯವು ವೃದ್ಧಿ ಆಗಬೇಕು. ನಾವು ಯಾರ ಹತ್ರನೂ ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ ಕೇಳಲಿಕ್ಕೆ ಇಲ್ಲ, ನಾನು ತರಿಸಿಕೊಳ್ತೇನೆ, ನನಗೆ ಬೇಕಾದ ಸಂಪತ್ತನ್ನು ನಾನು ಭಕ್ತರಿಂದ ತೆಗೆದುಕೊಳ್ತೇನೆ ಎಂಬ ಅಮ್ಮನ ವಾಕ್ಯದಂತೆ ಇದು ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಆಗಿದೆ. ಅದಕ್ಕಾಗಿ ನಿಮ್ಮ ಕೆಲಸ ಅಂದರೆ ಸಮಿತಿಯ ಕೆಲಸ ಅಮ್ಮನ ನುಡಿಯಾದದ್ದು ನೀವು ಪ್ರಚಾರ ಕೊಡಿ, ಪ್ರಚಾರ ಮಾಡುವುದಷ್ಟೇ ನಿಮ್ಮ ಕೆಲಸ. ಅದಕ್ಕೆ ನಾವೇನು ಮಾಡಿದ್ದೇವೆ, ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡುವಾಗ ನಿಮ್ಮನ್ನೆಲ್ಲ ಕರೆದು ನಾವು ಪ್ರಚಾರ ಅಂದರೆ ನಾವು ಇಲ್ಲಿಯ ವ್ಯವಸ್ಥೆಯನ್ನು ನಿಮ್ಗೆ ಹೇಳ್ತೇವೆ, ಪ್ರಚಾರ ಮಾಡುವವರು ನೀವು. ಹಾಗಾಗಿ ಅಮ್ಮನ ನುಡಿಯಲ್ಲಿ ನಮ್ಮ ಮಾಧ್ಯಮ ಮಿತ್ರರು, ಪತ್ರಿಕಾ ವರ್ಗದವರು ಎಲ್ಲರೂ ನಿಮ್ಮ ಕೈಯಲ್ಲಿ ಕೂಡ ಇದು ದೊಡ್ಡ ಕೆಲಸ ಆಗಬೇಕಿದೆ. ಹಾಗಾಗಿ ನಿಮಗೆಲ್ಲ ಗೊತ್ತಿದ್ದಾಗೆ ಇಷ್ಟೊತ್ತಾದ ಕಾರ್ಯಕ್ರಮ ಬೇರೆ ದೇವಸ್ಥಾನಗಳಲ್ಲಿ ಆಗುವ ಕಾರ್ಯಕ್ರಮ ಸೇಮ್ ಕಾರ್ಯಕ್ರಮ ಅಂದರೆ ಇದನ್ನು ಇಲ್ಲಿ ದೊಡ್ಡ ಮಟ್ಟದಲ್ಲಿ, ಅದಕ್ಕೆ ಉದಾಹರಣೆ ಖನನ, ದಾಹ ಮತ್ತು ಬೀಜಪೂರಣ. ಈ ಒಂದು ಕಾರ್ಯಕ್ರಮ ಹೆಚ್ಚಂಶ ನಾವ್ಯಾರೂ ಈಗಿನ ಕಾಲದಲ್ಲಿ ಕೇಳಿರ್ಲಿಕ್ಕಿಲ್ಲ. ಅದರಲ್ಲಿ ಗೋಪೂಜೆ, ಗೋನಿವಾಸ ಇದನ್ನೆಲ್ಲ ಇದನ್ನೆಲ್ಲ ಎಷ್ಟೋ ಜನ ಭಕ್ತರು ಬೇರೆ ಬೇರೆ ಕಡೆಯಿಂದ ಕೇಳ್ತಾರೆ, ನಮಗೆ ಅದರ ವಿಡಿಯೋ ಬೇಕು ಹೀಗೆಲ್ಲ. ಇದೆಲ್ಲ ನಿಮ್ಮೆಲ್ಲರ ಪ್ರಚಾರದಿಂದಲೂ ಆಗಿದೆ. ಈ ಒಂದು ಕಾರ್ಯಕ್ರಮ, ಈಗ ನಡೆಯುವ ಕಾರ್ಯಕ್ರಮವೂ ಅದೇ ರೀತಿ. ನಾಡ್ದು ಮಂಗಳಗೌರಿ ಪೂಜೆಯ ಮುಖೇನ ತೊಂಬತ್ತೊಂಬತ್ತು ಜನ ಮಹಿಳೆಯರು ಕೈಯಲ್ಲಿ ದೀಪ ಹಿಡಿದು ತಂತ್ರಿಗಳ ಮುಂದೆ ದೇವಿಗೆ ದೀಪ ಬೆಳಗಿಸುವಾಗ ಈಗಾಗಲೇ ಆಯ್ಕೆ ಮಾಡಲಾದ ರಘುಪತಿ ಭಟ್ರ ಅಧ್ಯಕ್ಷತೆಯ ಒಂಬತ್ತು ಜನ ಟೀಮ್ ಅಲ್ಲಿ ಅಮ್ಮನಿಗೆ ಪುಷ್ಪಾರ್ಚನೆ ಮಾಡುವ ಸಲುವಾಗಿ ಪ್ರಾರ್ಥನೆ ಮಾಡುವ ಮೂಲಕ ಈ ಒಂದು ಸಮಿತಿಗೆ ಚಾಲನೆ ನೀಡಲಿದ್ದೇವೆ. ಎಲ್ಲ ಕಡೆ ಇದ್ದಾರೆ. ಹಾಗಾಗಿ ಮುಂಬೈಯಲ್ಲಿ ಈಗಾಗಲೇ ಹನ್ನೊಂದು ಕಡೆ ರೀಜನ್ಗಳನ್ನು ರಚಿಸಿ ಮುಂಬೈ ಸಮಿತಿಯ ಅಧ್ಯಕ್ಷರಾಗಿ ತುಂಗಾ ಸುಧಾಕರ್ ಹೆಗಡೆ, ಕಾರ್ಯಾಧ್ಯಕ್ಷರಾಗಿ ರವಿ ಶೆಟ್ಟರು. ಅದರೊಟ್ಟಿಗೆ ಈಗ ಈ ಪತ್ರಿಕಾಗೋಷ್ಠಿ ಆಗ್ತಾ ಇರುವಾಗಲೇ ಅಮ್ಮ ಕರೆಸಿಕೊಂಡಿದ್ದಾರೆ ಚಂದ್ರರಾಜ್ ಶೆಟ್ಟರನ್ನು ಮತ್ತೆ ಹರೀಶ್ ಶೆಟ್ಟಿ ಎರ್ಮಾಳ್. ಇದು ಒಂದು ನಿಮ್ಗೆ ಹೇಳಿದ್ರೆ ಇದು ಒಂದು ಇದೆ. ಈಗ ಅವ್ರು ನಿನ್ನೆ ಬರ್ತೇನೆ ಹೇಳಿದ್ರು ನನ್ನ ಹತ್ರ, ಈಗ ಈ ಟೈಮ್ನಲ್ಲಿ ಬಂದಿದ್ದಾರೆ. ಈಗ ಚಂದ್ರರಾಜ್ ಶೆಟ್ಟರು ಇವರಿಬ್ಬರು ಅಲ್ಲೇ ಸಮಿತಿಯಲ್ಲಿ ಇದ್ರೂ ಕೂಡ ನಾವು ಈ ಒಂದು ನವದುರ್ಗಾ ಲೇಖನ ಸಮಿತಿಗೆ ಮುಂಬೈಯಲ್ಲಿ ಒಂದು ಒಂಬತ್ತು ಜನರ ತಂಡವನ್ನು ಪ್ರತ್ಯೇಕವಾಗಿ ಮಾಡುವುದಂತ ಎಣಿಸಿ ಈಗಾಗಲೇ ಎರ್ಮಾಳ್ ಹರೀಶ್ ಶೆಟ್ಟರ್ ಹತ್ರ ನೀವು ಅದರ ಪ್ರಧಾನ ಸಂಚಾಲಕರಾಗಿ ಇದ್ದು ಇಡೀ ಮುಂಬೈಯಲ್ಲಿ ನಮ್ಮ ಹನ್ನೊಂದು ರೀಜನ್ ಮತ್ತು ಇತರರಿಗೆ ಇದರ ಪ್ರಚಾರ ಕೊಡಬೇಕು ಅಂತ ಕೇಳಿಕೊಂಡಿದ್ದೇವೆ. ಅವರು ಇವತ್ತು ಬಂದಿದ್ದಾರೆ. ಅವರು ಕೂಡ ಅವರ ಅನುಭವವನ್ನು ನೀವು ತಗೊಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಕಾಪು ಅಮ್ಮನ ಸೇವೆ ಮಾಡುವಂಥ ಒಂದು ಅವಕಾಶವನ್ನು ನಮ್ಮ ಸಮಿತಿಗೆ ಅಭಿವೃದ್ಧಿ ಸಮಿತಿಯವರು ನೀಡಿದ್ದಾರೆ. ಇದೊಂದು ನಮ್ಮ ಜೀವನದ ಒಂದು ಸುವರ್ಣಾವಕಾಶ ಅಂತ ತಿಳ್ಕೊಂಡು ನಾವು ಒಂಬತ್ತು ಜನ ಮತ್ತು ನಮ್ಮ ಮಾರ್ಗದರ್ಶನವಾಗಿ ಒಂಬತ್ತು ಸ ಸದಸ್ಯರು ಮತ್ತು ಇದಕ್ಕೆ ಮಾರ್ಗದರ್ಶನ ಮಂಡಳಿ ಅಂತ ಈ ಎರಡು ಜಿಲ್ಲೆಯ ಎಲ್ಲ ಶಾಸಕರು, ಸಂಸದರು, ಸಲಹೆಗಾರರು ಮತ್ತು ಉಸ್ತುವಾರಿ ಸಚಿವರುಗಳನ್ನೆಲ್ಲ ಇದರಲ್ಲಿ ಹಾಕ್ಕೊಂಡು ನಾವು ಮಾಡುವವರಿದ್ದೇವೆ.
ಸಲಹೆ.
ಹಾಗಾಗಿ ಇದು ಪ್ರಾಯಶಃ ನಮ್ಮ ಈ ಕಾಪು ಮಾರಿಗುಡಿಯ ಅಭಿವೃದ್ಧಿಗೆ ಹೇಗೆ ಇಡೀ ದೇಶ ವಿದೇಶಾದ್ಯಂತ ಒಂದು ಸಹಕಾರ ಸಿಕ್ಕಿದಂತ ನಾವು ನೋಡಿದ್ದೇವೆ. ಅದಕ್ಕೆ ಪೂರಕವಾಗಿ ಈ ಒಂದು ಲೇಖನ ಯಜ್ಞ ಆಗ್ತದೆ ಅಂತ ಹೇಳುವಂಥ ವಿಶ್ವಾಸದಲ್ಲಿ ನಮ್ಮ ತಂಡ ಅದರಲ್ಲಿ ಪೂರ್ತಿ ತೊಡಗಿಸಿಕೊಳ್ಳುವಂಥ ಒಂದು ನಿಶ್ಚಯವನ್ನು ಮಾಡಿದೆ.